Koo Koo TV.
ತುಂಬಾ ವರ್ಷಗಳ ಹಿಂದಿನ ಕತೆ. ಹಿಮಾಲಯದಲ್ಲಿ ಒಂದು ಸುಂದರವಾದ ಸಮೃದ್ಧ ರಾಜ್ಯವಿತ್ತು. ಅದರ ಹೆಸರು ಮಂಗಳಪುರ. ಅಲ್ಲಿನ ರಾಜ ಮಂಗಳ್ ಸಿಂಗ್ ಹಾಗೂ ರಾಣಿ ಮಂಗಳಾದೇವಿ ಆದರ್ಶ ಜೋಡಿ ಅಂತ ಎಲ್ರೂ ಹೇಳ್ತಾ ಇದ್ರು. ರಾಜಮಹಲಲ್ಲಿ ವೈಭವ ಇತ್ತು, ಸಿಪಾಯಿಗಳಿದ್ರು, ಪ್ರಜೆಗಳಿದ್ರು. ಆದ್ರೆ ಒಂದು ಕೊರತೆ ಇತ್ತು, ಒಬ್ಬ ವಾರಸುದಾರ.
ಮಂಗಳ, ಈ ಅರಮನೆ ಪೂರ್ತಿಯಾಗಿ ಖಾಲಿ ಖಾಲಿ ಅಂತ ನನಗೆ ಅನ್ನಿಸ್ತಾ ಇದೆ. ಇಡೀ ರಾಜ್ಯ ನಂದು, ಆದ್ರೆ ಒಬ್ಬ ವಾರಸ್ದಾರ ಇಲ್ಲ ಇದನ್ನ ಮುಂದುವರ್ಸೋದಕ್ಕೆ.
ರಾಜ, ನನಗ್ ನಿಮ್ ದುಃಖ ಅರ್ಥ ಆಗ್ತಾ ಇದೆ. ಆದ್ರೆ ನೀವು ಚಿಂತೆ ಮಾಡ್ಬೇಡಿ. ನಾನ್ ಎಲ್ಲಾ ದೇವಾನುದೇವತೆಗಳಲ್ಲಿ ವರ ಕೇಳಿದೀನಿ. ನೋಡ್ತಾ ಇರಿ, ನಮ್ಮ ಆಸ್ಥಾನದಲ್ಲಿ ಚಮತ್ಕಾರ ಆಗೇ ಆಗುತ್ತೆ.
ಗೊತ್ತಿದೆ, ಅದಕ್ಕೆ ನಾನು ಈ ಸಲ ತೀರ್ಮಾನ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ನಾವು ಇಡೀ ರಾಜ್ಯ ಎಲ್ಲ ಸೇರಿ ಮಹಾಯಜ್ಞ ಮಾಡಿಸೋಣ. ಆಗ ನಮಗೆ ದೇವಿ ದೇವತೆಗಳ ಆಶೀರ್ವಾದ ಸಿಗುತ್ತೆ ಗೊತ್ತಾ?
ರಾಜ್ಯದಲ್ಲಿ ಘೋಷಣೆ ಮಾಡ್ಬಿಟ್ರು, 7 ದಿನ ರಾಜ್ಯದಲ್ಲಿ ಯಜ್ಞ ನಡೆಯುತ್ತೆ. ರಾಜ ಪಂಡಿತರಿಗೆ ಕೂಡ ಆಹ್ವಾನವನ್ನು ನೀಡಿದ. ಮಂತ್ರ ಉಚ್ಚಾರಣೆಗಳು ಶುರುವಾಗಿದೆ. ಪ್ರಜೆಗಳೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಿದ್ದರು. ರಾಜ ರಾಣಿ ಇಬ್ಬರು ಕೂಡ ಈ ಯಜ್ಞದಲ್ಲಿ ಭಾಗಿಯಾಗಿದ್ದರು.
ರಾಜ, ದೇವಿ ನನಗೆ ಸಂದೇಶ ಕಳಿಸಿದ್ದಾರೆ. ನಿಮ್ಮ ಮನೆಯಲ್ಲಿ ಬಲಶಾಲಿಯಾದಂಥ ಒಬ್ಬ ಮಗುವಿನ ಜನ್ಮ ಆಗುತ್ತೆ. ಅವನು ರಾಜ್ಯವನ್ನ ರಕ್ಷಣೆ ಮಾಡ್ತಾನೆ. ಆದ್ರೆ ಏನು ಹೇಳಿ ಗುರುಗಳೇ, ಅವನ ಜನ್ಮ ಸರಳವಾಗಿರುವುದಿಲ್ಲ. ಅವನ ಜನ್ಮದ ದಿನಗಳು ತುಂಬಾ ಕಠಿಣವಾಗಿರುತ್ತೆ. ಅಪಾಯ ಕೂಡ ಎದುರಾಗ್ಬೋದು, ಸ್ವಲ್ಪ ನೆನಪಿಟ್ಕೊಳ್ಳಿ.
ನೀವೇನು ಯೋಚನೆ ಮಾಡ್ಬೇಡಿ ರಾಜ, ನಾನ್ ಈ ಪರೀಕ್ಷೆಯನ್ನ ಎದುರಿಸ್ತೇನೆ. ಆ ದೇವಿ ಮಗುವನ್ನ ಸುರಕ್ಷತೆಯಿಂದ ಭೂಮಿಗೆ ತಂದೆ ತರ್ತಾಳೆ.
ರಾಣಿ ಸರಿಯಾಗಿ ಹೇಳಿದ್ರು. ಒಂದ್ ವೇಳೆ ರಾಜ್ಕುಮಾರನ ಜನ್ಮ ಸಂಕಟವನ್ನ ಎದುರಿಸ್ಬೇಕು ಅಂತಂದ್ರೆ ನಾವೆಲ್ಲ ಸೇರಿ ಅದನ್ನ ಎದುರಿಸೋಣ.
ರಾಜ್ಮಹಲ್ನಲ್ಲಿ ಒಂದು ವಿಶೇಷ ಪ್ರಕಾಶತೆ ಕಾಣಿಸ್ಕೊಳ್ತಾ ಇತ್ತು. ದೇವಿ ಮಂದಿರದಲ್ಲಿ ದೀಪ ಉಜ್ವಲಿಸ್ತಾ ಇತ್ತು. ರಾಣಿಯನ್ನು ತುಂಬಾ ಜೋಪಾನವಾಗಿ ನೋಡ್ಕೊಳ್ಳಾಗ್ತಿತ್ತು. ತಿಂಗಳುಗಳು ಕಳೀತಾ ಇತ್ತು. ಆದ್ರೆ ಒಂದಿನ, ರಾಜ, ರಾಣಿ ಗರ್ಭಿಣಿಯಾಗಿದ್ದಾರೆ. ಆದಷ್ಟು ಬೇಗ ಮಗುವಿನ ಜನನವಾಗುತ್ತೆ.
ಅಮ್ಮ ತಾಯಿ, ಇವತ್ತು ನಮ್ಮ ಪ್ರಾರ್ಥನೆಗೆ ಫಲ ಸಿಕ್ತ ಹಾಗೆ ಆಗ್ತಿದೆ.
ರಾಜಮಹಲಲ್ಲಿ ರಾಣಿ ಮಂಗಳಾದೇವಿ ಗರ್ಭವತಿ ಆಗಿರೋದ್ರಿಂದ ಹಬ್ಬದ ವಾತಾವರಣ ಸೃಷ್ಟಿಯಾಯಿತು. ಇಡೀ ಮಂಗಳಪುರ ದೀಪದಿಂದ ಉಜ್ವಲಿಸ್ತಾ ಇತ್ತು. ಪ್ರತಿ ಬೀದಿಗಳಲ್ಲೂ ಡೋಲುಗಳ ಶಬ್ದ ಕೇಳಿಸ್ತಾ ಇತ್ತು. ಈ ಖುಷಿ ಜೊತೆಗೆ ರಾಜನಿಗೆ ಒಂದು ಚಿಂತೆ ಕೂಡ ಕಾಡಿಸ್ತಾ ಇತ್ತು. ಭವಿಷ್ಯವಾಣಿಯನ್ನು ನುಡಿದಂತಹ ಆ ಬ್ರಾಹ್ಮಣರ ಮಾತು. ಇದೆಲ್ಲದರ ಜೊತೆಗೆ 3 ತಿಂಗಳು ಕಳೆದೇ ಹೋಯ್ತು. ರಾಣಿ ಆರಾಮಾಗೇ ಇದ್ರು. ಯಾವುದೇ ರೀತಿಯ ತೊಂದರೆ ಆಗ್ಲೇ ಇಲ್ಲ. ಎಲ್ರೂ ಅಂದ್ಕೊಂಡಿದ್ರು ಈ ಭವಿಷ್ಯವಾಣಿ ಒಂದು ಭ್ರಮೆ ಅಂತ.
ರಾಜ, ಈಗ 3 ತಿಂಗಳು ಕಳೆದಿದೆ. ಯಾವ ಸಂಕಟನೂ ಎದುರಾಗ್ಲಿಲ್ಲ, ನಾವು ಚಿಂತೆನೂ ಮಾಡ್ಲಿಲ್ಲ. ನನಗನ್ಸುತ್ತೆ ಆ ಭವಿಷ್ಯವಾಣಿ ಒಂದು ಭ್ರಮೆ ಅಂತ.
ಹಾ, ನನಗೂ ಕೂಡ ಈಗ ಹಾಗೆ ಅಂತ ಅನ್ನಿಸ್ತಾ ಇದೆ. ಆ ತಾಯಿ ಈಗ ನಮ್ಮ ಮೇಲೆ ವಿಶೇಷ ಕೃಪೆಯನ್ನ ನೀಡಿದ್ದಾರೆ. ಈಗ ನಾವು ನಮ್ಮ ರಾಜ್ಕುಮಾರನ ಸ್ವಾಗತ ಕೋರಬೇಕು ಅಷ್ಟೇ.
ಆದ್ರೆ 4ನೇ ತಿಂಗಳು ಮುಗಿತಾ ಮುಗಿತಾ ಸ್ವಲ್ಪ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ಳೋಕೆ ಶುರುವಾಯ್ತು. ದಾಸಿ, ನನ್ಗೇನಾದ್ರೂ ಸ್ವೀಟ್ ತಿನ್ಬೇಕನ್ಸ್ತಾ ಇದೆ, ತುಂಬಾ ಸಿಹಿ. ಅದೇ ರಸಗುಲ್ಲ, ಗುಲಾಬ್ ಜಾಮೂನ್, ಬೆಲ್ಲದ ಪಾಯಸ. ರಾಣಿ, ನೀವ್ ಈ ಸಮಯದಲ್ಲಿ ಜಾಸ್ತಿ ಸಿಹಿಯನ್ನ ತಿನ್ಬಾರ್ದು. ಆದ್ರೆ ಇದು ನನ್ ಬಯಕೆ, ಇವಾಗ್ಲೇ ತಗೊಂಡ್ಬಾ. ರಾಣಿ ಒಂದಷ್ಟು ದಿನ ಸಿಹಿಯನ್ನೇ ತಿಂತಾ ಇದ್ಲು. ಇಡೀ ರಾಜ್ಮಹಲ್ ಗುಲಾಬ್ ಜಾಮೂನ್ ಮತ್ತು ಪಾಯಸದಿಂದ ತುಂಬಿ ಹೋಗಿತ್ತು. ರಾಜ್ಯ ವೈದ್ಯರು ಸ್ಥಗಿತರಾಗಿದ್ದರು. ಆದ್ರೆ ಯಾರೂ ವಿರೋಧ ಮಾಡಕ್ಕಾಗ್ತಾ ಇರ್ಲಿಲ್ಲ. ಆದ್ರೆ ಅದು ಅಲ್ಲಿಗೆ ನಿಲ್ಲಿಲ್ಲ. 5ನೇ ತಿಂಗಳ ನಂತರ, ದಾಸಿ, ಕಾಡಿಂದ ಸ್ವಲ್ಪ ಹಸಿರು ಸೊಪ್ಪುಗಳನ್ನ ತಗೊಂಡ್ ಬಾ. ಬೇವಿನ ಸೊಪ್ಪು, ತುಳಸಿ ಯಾವ್ದಾದ್ರೂ ಆಯ್ತು. ರಾಣಿ ಸಾಹೇಬ, ಕಾಡಿನ ಸೊಪ್ಪು? ಹಾ, ನಾನ್ ಅದನ್ನೇ ತಿನ್ಬೇಕು. ನನ್ಗದನ್ ತಿನ್ಬೇಕನ್ಸ್ತಾ ಇದೆ. ಅದಿಲ್ಲ ಅಂದ್ರೆ ನಾನೇನೂ ತಿನ್ನೋದಿಲ್ಲ. ದಾಸಿ ಓಡಿ ಹೋಗಿ ರಾಜ ಮತ್ತು ವೈದ್ಯರಿಗೆ ಈ ವಿಷಯ ತಿಳಿಸ್ತಾಳೆ.
ಮಂಗ್ಳ, ಇದೇನ್ ಮಾಡ್ತಿದ್ಯಾ ನೀನು? ಸೊಪ್ಪು ತಿನ್ನೋದ್ರಿಂದ ನಿನ್ನ ಆರೋಗ್ಯದಲ್ಲಿ ಬದಲಾವಣೆ ಕಾಣಿಸುತ್ತೆ.
ಆದ್ರೆ ರಾಜ, ನನ್ಗೆ ಅದನ್ನ ತಿಂದೆ ಇರೋದಿಕ್ಕಾಗೋದಿಲ್ಲ. ನನ್ಗೆ ಅದೇ ಬೇಕು. ಪ್ರತಿದಿನ ರಾಣಿ ಹೊಸ ಹೊಸ ಮರದ ಎಲೆಗಳನ್ನ ಕೇಳೋಕ್ ಶುರು ಮಾಡಿದ್ರು. ಕೆಲವು ಸಲ ಬೇವಿನ ಸೊಪ್ಪು, ನಿಂಬೆ ಸೊಪ್ಪು, ಗರಿಕೆ ಸೊಪ್ಪುಗಳನ್ನ ತಿನ್ನೋದಿಕ್ ಶುರು ಮಾಡಿದ್ರು. 6ನೇ ತಿಂಗಳ ನಂತರ ಅವರ ಬೈಕೆ ಮಣ್ಣನ್ ತಿನ್ಬೇಕನ್ಸ್ತು. 7ನೇ ತಿಂಗಳ ನಂತರ ಅವರಿಗೆ ಖಾರ ಮತ್ತು ಉಪ್ಪನ್ ತಿನ್ಬೇಕನ್ಸ್ತು. ಅವರಿಗೆ ಪ್ರತಿದಿನ ಹೊಸ ಹೊಸ ಅಡುಗೆಗಳು ಬೇಕೆನಿಸೋಕ್ ಶುರುವಾಯ್ತು. 8 ತಿಂಗಳ ನಂತರ ಅವರಿಗೆ ಬಣ್ಣ ಬಣ್ಣದ ಹೂವುಗಳು, ಕಲ್ಲು, ವಿವಿಧ ಬಗೆಯ ಸ್ವೀಟ್ಗಳನ್ನ ತಿನ್ಬೇಕನ್ಸ್ತು. ರಾಜ ಮತ್ತು ವೈದ್ಯರಿಗೆ ತುಂಬಾ ಚಿಂತೆ ಆಗೋದಿಕ್ಕೆ ಪ್ರಾರಂಭ ಆಯ್ತು.
ರಾಜ, ನಾನ್ ಇಂಥ ಗರ್ಭವತಿಯನ್ನ ನನ್ನ ಜೀವನದಲ್ಲಿ ನಾನು ನೋಡೇ ಇಲ್ಲ. ಈ ಮಗುವಿನ ಜನ್ಮ ನಿಜಕ್ಕೂ ವಿಚಿತ್ರ. ಅವನ ಹಸಿವು ಅಷ್ಟೊಂದು ಸುಲಭ ಆಗಿಲ್ಲ. ಹಾ, ಈಗ ಭವಿಷ್ಯವಾಣಿ ನಿಜವಾಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಇವನ್ ಜನ್ಮ ಅಷ್ಟು ಸುಲಭವಾಗಿ ಆಗೋದಿಲ್ಲ ಅಂತ ಅನ್ನಿಸ್ತಿದೆ.
ನೋಡ್ತಾ ನೋಡ್ತಾ ಇರ್ಬೇಕಾದ್ರೇನೆ ರಾಣಿ ಮಂಗಳಾದೇವಿಯವರ 9ನೇ ತಿಂಗಳು ಶುರುವಾಯ್ತು. ಪ್ರತಿಯೊಬ್ಬರೂ ಮಂಗಳಾಪುರದ ಮುದ್ದು ರಾಜ್ಕುಮಾರನ ಆಗಮನಕ್ಕಾಗಿ ಕಾಯ್ತಾ ಇದ್ರು. ಆದರೆ ರಾಣಿ ಇಚ್ಛೆನೇ ವಿಚಿತ್ರವಾಗಿತ್ತು. ಈಗ ರಾಣಿಗೆ ಪ್ರತಿದಿನ ಕೂಡ ಖಾರ ತಿನ್ಬೇಕನ್ನೋ ಬಯಕೆ ಶುರುವಾಗಿದೆ. ಎಷ್ಟು ಖಾರ ಅಂದ್ರೆ ರಾಜಮಹಲಿನ ಅಡುಗೆ ಮನೆಯಿಂದ ಮಸಾಲೆ ಮಾರುವವನವರೆಗೂ ಗಮನ ಸೆಳೆದಿತ್ತು. ಕೇಳು, ನನ್ಗೆ ಮೆಣಸಿನ್ಕಾಯಿ ಚಟ್ನಿ ಬೇಕು, ಹಾಗೆ ಕೆಂಪು ಮೆಣಸಿನಿಂದ ಮಾಡಿರೋ ಚಟ್ನಿ ಕೂಡ ಬೇಕು. ರಾಣಿಯವರೇ, ಬೆಳಿಗ್ಗೆ ಬೆಳಗ್ಗೆ ಇದನ್ನೆಲ್ಲ ತಿನ್ಬಾರ್ದು. ಬೆಳಗ್ಗೆನೆ ಇದನ್ ತಿಂದ್ರೆ ನಿಮ್ ದೇಹ ತಡ್ಕೊಳ್ಳೋದಿಲ್ಲ. ಹಾ, ನನ್ಗೆ ಅದೇ ಬೇಕು. ಮಗು ಯಾವಾಗ ಸಮಾಧಾನ ಆಗುತ್ತಂದ್ರೆ ನಾನ್ ಖಾರ ತಿಂದಾಗ. ಆದ್ರೆ ತೊಂದ್ರೆ ಇವಾಗ ಶುರುವಾಯ್ತು. ಪ್ರತಿದಿನ ಇದೇ ಕತೆ ಆಯ್ತು. ರಾಣಿ ಖಾರ ತಿಂತ ಇದ್ಲು, ಹಾಗೆ ಹುಷಾರ್ ತಪ್ಪಿ ಮಲ್ಕೊಳ್ತಾ ಇದ್ಲು. ವೈದ್ಯರಿಗೆ ಚಿಂತೆ ಶುರುವಾಯ್ತು. ದಾಸಿಗೆ ಸುಸ್ತಾಗಿತ್ತು. ಮತ್ತೆ ರಾಜ ಚಿಂತೆಯಲ್ಲೇ ಮುಳುಗೋಗ್ಬಿಟ್ಟಿದ್ದ.
ಅಯ್ಯೋ ಭಗವಂತ, ನಾನೀಗ ಏನ್ ಮಾಡ್ಲಪ್ಪ? ಮಂಗ್ಳಂಗೂ ಈಗ ನೆಮ್ಮದಿ ಇಲ್ಲ, ಮತ್ತೆ ಅವಳ ಹೊಟ್ಟೆಲಿರೋ ಮಗುಗೂ ಕೂಡ ನೆಮ್ಮದಿ ಇಲ್ಲ.
ರಾಜ, ಖಾರ ಅವರ ದೇಹವನ್ನ ತೊಂದರೆಗೀಡು ಮಾಡ್ತಿದೆ. ನಾವೇನಾದ್ರೂ ಮಾಡ್ಲೇಬೇಕು, ಇಲ್ಲ ಅಂದ್ರೆ ಮಗುಗೂ ತಾಯಿಗೂ ಕಷ್ಟ ಆಗತ್ತೆ. ನಾನೇನಾದ್ರೂ ಇದ್ರ ಮೇಲೆ ತೀರ್ಮಾನ ತಗೊಳ್ಳೇಬೇಕು. ಬೇಗ ರಾಜ್ ಪಂಡಿತರನ್ನ ಕರೆಸಿ.
ರಾಜ ಹೇಳಿದ್ದಕ್ಕೆ ರಾಜಪಂಡಿತ್ರನ್ನ ಕರೆಸಲಾಗುತ್ತೆ.
ರಾಜರೇ, ನಿಮ್ಮ ಪರಿಸ್ಥಿತಿಯನ್ನ ನಾನು ಅರ್ಥ ಮಾಡ್ಕೋತೀನಿ. ಇವಾಗ ಏನೆಲ್ಲ ಆಗ್ತಿದ್ಯೋ ಇದಕ್ಕೆ ಉತ್ತರ ನಾನು ಕೊಡೋದಕ್ಕಾಗೋದಿಲ್ಲ, ಆದ್ರೆ ಅರ್ಥ ಮಾಡ್ಕೋಬೇಕು. ರಾಣಿಗೆ ಊಟ ಯಾವ ರೀತಿ ಕೊಡ್ತೀರಾ ಅಂದ್ರೆ ನೋಡೋದಕ್ಕೆ ಖಾರವಾಗಿರಬೇಕು, ಮತ್ತೆ ಶರೀರಕ್ಕೆ ತಂಪನ್ನ ನೀಡಬೇಕು. ಆಗ ಮಗು ಕೂಡ ಶಾಂತವಾಗತ್ತೆ, ಮತ್ತೆ ರಾಣಿಗೂ ಕೂಡ ಶಾಂತವಾಗತ್ತೆ. ಅದು ಎಂತ ಅಡುಗೆ ನೋಡೋದಕ್ಕೆ ಖಾರವಾಗಿರಬೇಕು ಮತ್ತೆ ತಂಪಾಗಬೇಕು. ಏನ್ ಮಾಡೋದೀಗ?
ರಾಜಪಂಡಿತರು ಹೇಳಿದ ಮಾತನ್ನ ಕೇಳಿ ರಾಜನಿಗೆ ಇನ್ನೂ ಚಿಂತೆ ಶುರುವಾಯಿತು. ಅವನು ತನ್ನ ಸಲಹೆಗೋಸ್ಕರ ರಾಮುವನ್ನ ಕೇಳೋಕ್ ಶುರು ಮಾಡ್ದ. ಆಗ ರಾಮು ಒಂದು ಉಪಾಯವನ್ನು ಸೂಚಿಸ್ತಾನೆ.
ರಾಜರೇ, ನೀವು ನನಗೆ ಆಜ್ಞೆ ಕೊಟ್ರೆ ನಾನೊಂದು ಉಪಾಯವನ್ನ ಮಾಡ್ತೇನೆ. ನಾನು ಎಂಥ ಒಂದು ಆಹಾರ ಮಾಡ್ತೀನಿ ಅಂದ್ರೆ ರಾಣಿಯವರ ಬಯಕೆಯನ್ನ ನಾನು ಪೂರ್ತಿ ಮಾಡ್ಕೊಡ್ತೇನೆ, ಮತ್ತೆ ಶರೀರ ಕೂಡ ತಂಪಾಗಿರುತ್ತೆ.
ಏನಾದ್ರೂ ಮಾಡು, ನಿನಗೆ ಈ ರಾಜ್ಯದಲ್ಲಿ ಏನೇನ್ ಸಹಾಯ ಬೇಕೋ ತಗೋ. ಈಗ ನನ್ನ ರಾಣಿ ಮತ್ತೆ ನನ್ನ ಮಗುವಿಗೆ ಆರಾಮ ಸಿಗ್ಬೇಕು ಅಷ್ಟೇ.
ರಾಮ ಒಂದಷ್ಟು ಜನ ಸೈನಿಕರಿಗೆ ಊರಿಂದ ಹೊರಗಡೆ ಇರುವಂತಹ ಹಿಮ ಪರ್ವತದಿಂದ ಹಿಮ ತರೋದಿಕ್ಕೆ ಆಜ್ಞೆ ಮಾಡ್ತಾನೆ. ಇದ್ರಿಂದ ಅವನು ಅಡಿಗೆ ಮಾಡೋದಿಕ್ಕೆ ಪ್ರಾರಂಭ ಮಾಡ್ತಾನೆ. ಈ ಪದಾರ್ಥಕ್ಕೆ ಅವನು ಹಾಲು, ಕೇಸರಿ, ಏಲಕ್ಕಿ, ಬಾದಾಮಿ ಎಲ್ಲದನ್ನೂ ಹಾಕ್ತಾನೆ. ಖಾರದ ಪುಡಿಯನ್ನು ಕೂಡ ಅದಕ್ಕೆ ಹಾಕ್ತಾನೆ. ಮಾವಿನ ಹಣ್ಣು, ಕರ್ಬೂಜ, ಸೀತಾಫಲ, ಪೌಷ್ಟಿಕ ಮರಗೆಣಸುಗಳನ್ನು ಕೂಡ ಅದಕ್ಕೆ ಹಾಕ್ತಾನೆ. ಕೊನೆಗೆ ಈ ಪದಾರ್ಥದ ಮೇಲೆ ತಾಜಾವಾದಂತಹ ಹಿಮವನ್ನು ಹಾಕ್ತಾನೆ.
ಇಲ್ಲಿದೆ ಆಲೂಗೆಡ್ಡೆಯ ಮಸಾಲಾ ಫಾಲುದಾ. ಇದರ ಸ್ವಾದ ಖಾರವಾಗಿರುತ್ತೆ, ತಿಂದ ಮೇಲೆ ತಣ್ಣಗಾಗತ್ತೆ. ಈ ಆಹಾರನೇ ರಾಣಿಗೆ ಬೇಕಾಗಿರೋದು.
ಕೊನೆಗೂ ರಾಮು ಮಾಡಿದಂತಹ ಪದಾರ್ಥವನ್ನ ರಾಣಿಗೆ ತಿನ್ನೋದಿಕ್ಕೋಸ್ಕರ ತರಲಾಗುತ್ತೆ.
ರಾಣಿ ಅವರೇ, ಈ ಅಡಿಗೆಯನ್ನ ಮಾಡಿರೋದು ನಿಮಗೋಸ್ಕರ ಗೊತ್ತೇ? ಸ್ವಾದವೂ ಇದೆ, ತಂಪಾಗೂ ಇರುತ್ತೆ.
ರಾಣಿ ಮೊದಲ ಬಾರಿಗೆ ನಗೋದಿಕ್ ಶುರು ಮಾಡ್ತಾರೆ. ಒಂದು ಸ್ಪೂನಷ್ಟು ತಿನ್ನೋದಿಕ್ ಶುರು ಮಾಡ್ತಾಳೆ. ಮತ್ತೆ ಅವಳೇನು ಮಾತೇ ಆಡೋದಿಲ್ಲ. ಅಮ್ಮ ದೇವಿ, ನನ್ ಮನ್ಸಿಗೆ ತುಂಬಾ ಹಿತವಾಗಿದೆ. ಹೊಟ್ಟೆಯಲ್ಲಿರೋ ಮಗು ಕೂಡ ತುಂಬಾ ಶಾಂತವಾಗಿದೆ. ರಾಜನಿಗೆ ಆಶ್ಚರ್ಯವಾಗುತ್ತೆ. ಆ ದಿನಗಳ ನಂತರ ರಾಣಿಗೆ ಪ್ರತಿನಿತ್ಯ ಅದೇ ಊಟವನ್ನು ಕೊಡಲಾಗುತ್ತೆ. ಮತ್ತೆ ಸ್ವಲ್ಪ ಸ್ವಲ್ಪವಾಗಿ ಅವರ ತೊಂದರೆ ಕೂಡ ಕಡಿಮೆ ಆಗೋದಿಕ್ಕೆ ಶುರುವಾಗುತ್ತೆ. ರಾಜ್ಯದಲ್ಲಿ ನಂಬಿಕೆ ಹುಟ್ಕೊಳ್ಳೋದಿಕ್ಕೆ ಶುರುವಾಗುತ್ತೆ. ಒಂದು ಶುಭ ದಿನ ಮಗುವಿನ ಜನನವಾಗುತ್ತೆ. ರಾಜ, ರಾಣಿ ಒಬ್ಬ ಬಲಶಾಲಿ ಪುತ್ರನಿಗೆ ಜನ್ಮ ನೀಡಿದ್ದಾರೆ.
ನಿನ್ನ ಆಶೀರ್ವಾದದಿಂದ ನಾನು ಧನ್ಯನಾದೆ ತಾಯಿ. ಈ ಮಂಗಳಪುರಕ್ಕೆ ಒಬ್ಬ ವಾರಸುದಾರ ಸಿಕ್ತ. ಇವನ ಹೆಸರು ಏನಂತಂದ್ರೆ ಭೀಮಾ. ಇವನು ಸಾಮಾನ್ಯದವನಲ್ಲ, ಇವನು ತುಂಬಾ ಶಕ್ತಿಶಾಲಿ, ಬಲಶಾಲಿ ಮತ್ತೆ ವಿಶೇಷ.
ಕೊನೆಗೂ ಮಂಗಳಪುರದಲ್ಲಿ ಡೋಲಿನ ಶಬ್ದ ಕೇಳೋದಿಕ್ಕೆ ಶುರುವಾಯ್ತು. ದೀಪಗಳು ಬೆಳಗೋದಕ್ಕೆ ಆರಂಭವಾಯ್ತು, ನೃತ್ಯಗಳು ಶುರುವಾಯ್ತು. ಎಲ್ಲರ ಬಾಯಲ್ಲೂ ಒಂದೇ ಹೆಸರು, ರಾಜ್ಕುಮಾರ್ ಭೀಮ್. ಮೊದಲೇ ಹೇಳ್ದಾಗೆ ಅವನ ಜನ್ಮ ಸುಲಭವಾಗಿರಲ್ಲ, ಕಠಿಣವಾಗಿರುತ್ತೆ ಅಂತ.
Koo Koo TV.